ಇದು ಕರ್ನಾಟಕದ ಹೆಮ್ಮೆಯ ದೇವಾಲಯ. ಶತಶತಮಾನಗಳಿಂದ ತನ್ನ ವಿಸ್ಮಯಕಾರಿ ಚಕಿತಗಳಿಂದ ಭಕ್ತರನ್ನು ತನ್ನತ್ತ ಆಕರ್ಷಿಸಿಕೊಳ್ಳುತ್ತಿರುವಂತಹ ಮಹಾ ದೇವಾಲಯವಿದು. ಕರ್ನಾಟಕ ರಾಜ್ಯದ ಸಿಂಹಾಸನಪುರಿ ಎಂತಲೇ ಇತಿಹಾಸದಲ್ಲಿ ಖ್ಯಾತಿ ಹೊಂದಿರುವ ಈಗಿನ ಹಾಸನ ಜಿಲ್ಲೆಯಲ್ಲಿನ ಹೆಮ್ಮೆಯ ಪ್ರತೀಕವಾಗಿ ನೆಲೆ ನಿಂತಿರುವ ದೇವಾಲಯವಿದು. ತನ್ನ ಇತಿಹಾಸದುದ್ದಕ್ಕೂ ಭಕ್ತರ ಸಂಕಷ್ಟಗಳಿಗೆ ಬೆನ್ನೆಲುಬಾಗಿ ನಿಂತಿರುವ ಮಹಾಶಕ್ತಿ ದೇವತೆಗಳ ಆಗರವಿದು. ನಾವು ಬಹುತೇಕ ದೇವಾಲಯಗಳನ್ನು ಮೂರ್ತಿ ರೂಪದಲ್ಲಿಯೇ ನೋಡುತ್ತೇವೆ. ಆದರೆ ಈ ದೇವಾಲಯವು ಕಲ್ಲಿನ ರೂಪದಲ್ಲಿ ನೆಲೆ ನಿಂತಿರುವಂತಹ ದೇವಾಲಯವಿದು. ವರ್ಷದಲ್ಲಿ ಕೇವಲ ಹನ್ನೆರಡರಿಂದ ಹದಿನೈದು ದಿನಗಳಷ್ಟೇ ತನ್ನ ದರ್ಶನ ನೀಡುವ ದೇವಾಲಯವಿದು. ಅದುವೇ ಶ್ರೀ ಹಾಸನಾಂಬ ದೇವಾಲಯ. ಹೌದು ಆತ್ಮೀಯರೇ, ಭಾರತ ದೇಶದಲ್ಲಿ ನೆಲೆ ನಿಂತಿರುವ ಬಹುತೇಕ ದೇವಾಲಯಗಳನ್ನು ಪ್ರತಿನಿತ್ಯ ತೆರೆದು ಪೂಜೆ, ಹೋಮ, ಹವನ, ಅಭಿಷೇಕಗಳನ್ನು ಮಾಡಲಾಗುತ್ತದೆ. ಆದರೆ ನಮ್ಮ ಹಾಸನಾಂಬ ದೇವಿಗೆ ವರ್ಷದಲ್ಲಿ ನಾಲ್ಕು ಬಾರಿ ಮಾತ್ರ ಅಭಿಷೇಕ ಮಾಡಲಾಗುತ್ತದೆ. ಈ ದೇವಾಲಯದಲ್ಲಿ ನೆಲೆಸಿರುವ ದೇವರುಗಳು ನಮಗೆ ಕಾಳಿ, ಲಕ್ಷ್ಮಿ, ಸರಸ್ವತಿ ರೂಪದಲ್ಲಿ ನಮಗೆ ದರ್ಶನ ನೀಡುತ್ತದೆ. ಈ ತಾಯಂದಿರ ದರ್ಶನ ನಮಗೆ ಆಶ್ವೀಜ ಮಾಸದ ಹುಣ್ಣಿಮೆಯ ನಂತರದ ಗುರುವಾರದಿಂದ ಹಿಡಿದು ಬಲಿಪಾಡ್ಯಮಿ ನಡೆದ ಮಾರನೇ ದಿನದವರೆಗೆ ಮಾತ್ರ ತನ್ನ ದರ್ಶನವನ್ನು ನೀಡುತ್ತಾರೆ. ಈ ಒಂದು ದೇವಾಲಯದ ಪೌರಾಣಿಕ ಹಿನ್ನೆಲೆಯನ್ನು ನಾವು ನೋಡೋದೇ ಆದರೆ, ಭೂಲೋಕದಲ್ಲಿ ಅಂಧಕಾಸುರನೆಂಬ ರಾಕ್ಷಸನು ಬ್ರಹ್ಮದೇವನಿಂದ ವರಪಡೆದು ತನಗೆ ಯಾರೂ ಸರಿಸಾಟಿ ಇಲ್ಲವೆಂದು ಬೀಗುತ್ತಾ ಋಷಿಮುನಿಗಳಿಗೆ ಯಜ್ಞಯಾಗಾದಿ ಮಾಡುವಂತಹ ಸಂದರ್ಭದಲ್ಲಿ ಭಂಗ ತರುತ್ತಿರುತ್ತಾನೆ. ತನ್ನ ಅಹಂಕಾರದಿಂದ ದೇವತೆಗಳಿಗೆ ತೊಂದರೆ ನೀಡುತ್ತಿರುತ್ತಾನೆ. ಇದರಿಂದ ಕಂಗಾಲಾದ ದೇವತೆಗಳು ಈ ವಿಷಯವನ್ನು ಪರಶಿವನಿಗೆ ತಿಳಿಸುತ್ತಾರೆ. ವಿಷಯ ತಿಳಿದ ಶಿವನು ಕೋಪಗೊಂಡು ಖುದ್ದು ತಾನೇ ಆತನನ್ನು ಸಂಹರಿಸಲು ಭೂಲೋಕಕ್ಕೆ ಬಂದು ಆತನೊಂದಿಗೆ ಹೋರಾಟ ಮಾಡಲಾಗಿ ಅಂಧಕಾಸುರನ ಪ್ರತಿಯೊಂದು ರಕ್ತದ ಹನಿಯು ಭೂಮಿಗೆ ಬಿದ್ದಾಗಲೆಲ್ಲ ಮತ್ತೊಬ್ಬ ಅಂಧಕಾಸುರನು ಹುಟ್ಟಿ ಬರುತ್ತಿರುತ್ತಾರೆ. ಕಂಗಾಲಾದಂತಹ ಪರಶಿವನು ಹೀಗೆ ಪ್ರತಿ ಹನಿ ರಕ್ತದಿಂದ ಸೃಷ್ಟಿಗೊಂಡಂತಹ ಸಾವಿರಾರು ಅಸುರರನ್ನು ಹೇಗೆ ಸಂಹಾರ ಮಾಡಲಿ ಎಂದು ಚಿಂತಿಸುತ್ತಿರುವಾಗ ಇದನ್ನೆಲ್ಲ ಗಮನಿಸಿದ ಪಾರ್ವತೀ ದೇವಿಯು ನಾರದ ಮುನಿಗಳ ಸಲಹೆಯಂತೆ ದೇವತೆಗಳ ಅಂಶದಿಂದ ಸಪ್ತಮಾತೃಕೆಯರನ್ನು ಸೃಷ್ಟಿ ಮಾಡಲು ಮುಂದಾಗುತ್ತಾರೆ. ಬ್ರಹ್ಮನ ಶಕ್ತಿ ರೂಪವಾಗಿ ಬ್ರಾಹ್ಮಣಿಯನ್ನು, ಈಶ್ವರನ ಶಕ್ತಿ ರೂಪಿಯಾಗಿ ಮಹೇಶ್ವರಿಯನ್ನು, ಸುಬ್ರಹ್ಮಣ್ಯನ ಶಕ್ತಿ ರೂಪವಾಗಿ ಕಾಮಾರಿ ದೇವಿಯನ್ನು, ವಿಷ್ಣುವಿನ ಶಕ್ತಿ ರೂಪವಾಗಿ ವೈಷ್ಣವಿಯನ್ನು, ವರಾಹು ಶಕ್ತಿ ರೂಪವಾಗಿ ವರಾಹಿಯನ್ನು, ಇಂದ್ರನ ಶಕ್ತಿ ರೂಪಿಯಾಗಿ ಇಂದ್ರಾಣಿಯನ್ನು ಮತ್ತು ಪಾರ್ವತಿಯ ಶಕ್ತಿ ರೂಪವಾಗಿ ಸ್ವಯಂ ಚಾಮುಂಡಿಯನ್ನು ಸೃಷ್ಟಿಸಿ ಅಂಧಕಾಸುರನನ್ನು ಸಂಹಾರ ಮಾಡಲು ಕಳುಹಿಸುತ್ತಾರೆ.
ಈ ಸಪ್ತಮಾತೃಕೆಯರು ಶಿವನೊಂದಿಗೆ ನಿಂತು ಕಾದಾಡಿದಾಗ ತಮ್ಮೆಲ್ಲರ ನಾಲಿಗೆಯನ್ನು ಚಾಚಿ ಅಂಧಕಾಸುರನ ಒಂದು ಹನಿ ರಕ್ತವು ಭೂಮಿಗೆ ತಾಕದಂತೆ ಮಾಡುತ್ತಾರೆ. ಅಂಧಕಾಸುರನು ಪರಶಿವನ ತ್ರಿಶೂಲದ ಹೊಡೆತಕ್ಕೆ ಸಿಲುಕಿ ಅಸುನೀಗುತ್ತಾನೆ. ಇದರಿಂದ ದೇವಾನುದೇವತೆಗಳು ಈ ಸಪ್ತಮಾತೃಕೆಯರ ಕಾರ್ಯಕ್ಕೆ ಮೆಚ್ಚಿ ಆಶೀರ್ವದಿಸಿ ಮುಂದೆಯೂ ಸಹ ಇಂತಹ ಅಸುರರಿಂದ ಭೂಲೋಕಕ್ಕೆ ತೊಂದರೆ ಒಳಗಾಗಬಾರದೆಂದು ನೀವುಗಳು ಭೂಲೋಕದಲ್ಲಿಯೇ ಉಳಿದು ಲೋಕವನ್ನು ರಕ್ಷಣೆ ಮಾಡಿ ಎಂದು ಆಜ್ಞಾಪಿಸುತ್ತಾರೆ. ಇದಕ್ಕೆ ಒಪ್ಪಿದಂತಹ ಸಪ್ತಮಾತೃಕೆಯರು ಭೂಲೋಕದಲ್ಲಿಯೇ ನೆಲೆಸಲು ತೀರ್ಮಾನಿಸುತ್ತಾರೆ. ಸೂಕ್ತ ಸ್ಥಳಕ್ಕಾಗಿ ಹುಡುಕುತ್ತಾ ಆಕಾಶ ಮಾರ್ಗವಾಗಿ ಹೊರಡುತ್ತಾರೆ. ಉತ್ತರ ಭಾರತವನ್ನೆಲ್ಲ ಅಲೆದಾಡಿ ದಕ್ಷಿಣದ ಕಡೆಗೆ ಮುಖ ಮಾಡಿದ ಅವರು ಅತ್ಯಂತ ಸುಂದರವಾದ ರಮಣೀಯವಾದಂತಹ ಸ್ಥಳವೊಂದನ್ನು ಕಾಣುತ್ತಾರೆ. ಪ್ರಕೃತಿ ದೇವತೆಯನ್ನು ವಶ ಮಾಡಿಸಿಕೊಂಡಂತಿದ್ದಂತಹ ಈ ಸ್ಥಳಕ್ಕೆ ಮನಸೋತು ಇಲ್ಲಿಯೇ ನೆಲೆಸಲು ಮುಂದಾಗುತ್ತಾರೆ. ಅದರಲ್ಲಿ ಇಂದ್ರಾಣಿ, ಕೌಮಾರಿ, ವರಾಹಿ ದೇವಿಯು ಒಂದು ಕಲ್ಯಾಣಿಯಲ್ಲಿ ನೆಲೆಸಿ ಜಲವಾಸಿಗಳಾಗುತ್ತಾರೆ. ಈ ಕಲ್ಯಾಣಿಯೇ ಇಂದಿನ ದೇವಿಗೆರೆ ಕೊಳವಾಗಿದೆ. ಬ್ರಾಹ್ಮಿ, ಮಹೇಶ್ವರಿ, ವೈಷ್ಣವಿ ದೇವಿಯರು ಆ ಕಲ್ಯಾಣಿಯ ಪಕ್ಕದಲ್ಲಿಯೇ ಶಿಲೆಯಾಗಿ ಮತ್ತು ಹುತ್ತದ ರೂಪದಲ್ಲಿ ನೆಲೆಸುತ್ತಾರೆ. ಆದರೆ ಚಾಮುಂಡಿ ದೇವಿಯು ಈ ಸ್ಥಳದಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರವಿರುವ ಕೆಂಚಮ್ಮನ ಹೊಸಕೋಟೆಯಲ್ಲಿ ನೆಲೆಸುತ್ತಾರೆ. ಮುಂದುವರೆದು ನೋಡುವುದೇ ಆದರೆ ಹನ್ನೊಂದನೇ ಶತಮಾನದಲ್ಲಿ ಈ ಪ್ರಾಂತ್ಯದಲ್ಲಿ ಚೋಳರ ಆಳ್ವಿಕೆ ಬರುತ್ತದೆ. ಈ ಸಂದರ್ಭದಲ್ಲಿ ಪಾಳೆಗಾರರ ಉಪಟಳ ಜಾಸ್ತಿಯಾದುದರಿಂದ ಚೋಳರು ಬುಕ್ಕನಾಯಕ ಎಂಬ ಅಧಿಕಾರಿಯನ್ನು ನೇಮಿಸಿ ಆತನನ್ನು ಪಾಳೆಗಾರರನ್ನು ಹತೋಟಿಗೆ ತರಲು ಕಳುಹಿಸುತ್ತಾರೆ. ಅವರ ಆಜ್ಞೆಯಂತೆ ಈತನು ಪಾಳೆಗಾರರೆಲ್ಲರನ್ನೂ ಸೆದೆಬಡಿದು ವಿಜಯದ ಸಂಕೇತವಾಗಿ ಇಲ್ಲಿ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿ ಅದರೊಳಗೆ ಒಂದು ಪಟ್ಟಣವನ್ನು ನಿರ್ಮಾಣ ಮಾಡುತ್ತಾನೆ. ಇದೇ ಈಗಿನ ಚನ್ನಪಟ್ಟಣ. ಮುಂದುವರೆದು ಇವರ ನಂತರ ಬಂದಂತಹ ಹೊಯ್ಸಳರ ವಿಷ್ಣುವರ್ಧನ ಚೋಳರನ್ನು ಸೆದೆಬಡಿದು ಹೊರಹಾಕುತ್ತಾನೆ. ಸಂಜೀವ ಕೃಷ್ಣಪ್ಪ ನಾಯಕನೆಂಬ ಪಾಳೆಗಾರನಿಗೆ ಈ ಪ್ರಾಂತ್ಯದ ಉಸ್ತುವಾರಿಯನ್ನು ಕೊಡುತ್ತಾನೆ. ಈತ ಸುಮಾರು ವರ್ಷಗಳ ಕಾಲ ಇಲ್ಲಿಯೇ ಆಳ್ವಿಕೆ ಮಾಡುತ್ತಾ ಒಮ್ಮೆ ಪ್ರಮುಖ ಕೆಲಸದ ಕಾರಣ ಕುದುರೆಯನ್ನೇರಿ ದಕ್ಷಿಣದ ಕಡೆಗೆ ಪ್ರಯಾಣವನ್ನು ಬೆಳೆಸುತ್ತಾನೆ. ಹೋಗುವ ದಾರಿಯಲ್ಲಿ ಈತನಿಗೆ ಒಂದು ಮೊಲ ಅಡ್ಡವಾಗಿ ಮುಂದೆ ಹಾದು ಹೋಗುತ್ತದೆ. ಈ ಮೊಲ ಅಶುಭದ ಸಂಕೇತವೆಂದು, ಈ ಘಟನೆಯಿಂದ ನಾಡಿಗೆ ಯಾವುದೋ ಒಂದು ಆಪತ್ತು ಬರುತ್ತದೆ ಎಂದು ತಿಳಿದ ಈತ ಆ ಪ್ರಾಂತ್ಯವನ್ನು ತೊರೆದು ಬೇರೆ ಪ್ರಾಂತ್ಯದೆಡೆಗೆ ಹೋಗಲು ಮುಂದಾಗುತ್ತಾನೆ. ಈ ಸಮಯದಲ್ಲಿ ಆತನ ಕನಸಿನಲ್ಲಿ ಬಂದ ಹಾಸನಾಂಬ ದೇವಿಯರು, ಹೆದರಬೇಡ ಕಂದ, ನಾವು ಇಲ್ಲಿ ನೆಲೆಸಿರುವವರೆಗೂ ಈ ಪ್ರಾಂತ್ಯಕ್ಕೆ ಯಾವುದೇ ತೊಂದರೆಯಾಗಲು ಬಿಡುವುದಿಲ್ಲ ಎಂದು ತಿಳಿಸಿದರು. ಇಲ್ಲೊಂದು ಕೋಟೆಯನ್ನು ಕಟ್ಟು, ಕಲ್ಲಿನ ರೂಪದಲ್ಲಿ ನೆಲೆಸಿರುವ ನಮಗೆ ಒಂದು ಗುಡಿಯನ್ನು ಕಟ್ಟು, ನಾವು ಇಲ್ಲೇ ನೆಲೆಸುವೆವು ಎಂದು ಕೃಷ್ಣಪ್ಪನಿಗೆ ತಿಳಿಸುತ್ತಾರೆ. ಆಕೆಯರ ದರ್ಶನದಿಂದ ಧನ್ಯನಾದ ಕೃಷ್ಣಪ್ಪ ನಾಯಕನು ಆ ಕಲ್ಲುಗಳನ್ನು ಹುಡುಕಿ ದೇಗುಲ ಕಟ್ಟಿದನೆಂದು ಹಾಸನ ತಾಲೂಕಿನ ಕುದುರೆಗುಂಡಿ ಎಂಬ ಗ್ರಾಮದಲ್ಲಿ ಕ್ರಿಸ್ತಶಕ ಸಾವಿರದ ನೂರ ನಲವತ್ತರಲ್ಲಿ ಕೆತ್ತಿಸಲಾಗಿರುವಂತಹ ವೀರಗಲ್ಲು ಶಿಲಾ ಶಾಸನವು ನಮಗೆ ತಿಳಿಸುತ್ತದೆ. ಹಸನ್ಮುಖಿಯಾಗಿದ್ದಂತಹ ದೇವತೆಗಳನ್ನು ಕಂಡಂತಹ ಕೃಷ್ಣಪ್ಪನು ದೇವತೆಯರಿಗೆ ಹಾಸನಾಂಬೆ ಎಂದು ಹೆಸರಿಸಿದನು. ಈತ ಅವರು ನೆಲೆಸಿದ ಸ್ಥಳವನ್ನು ಹಾಸನ ಎಂದು ಕರೆದನೆಂದು ಇತಿಹಾಸ ನಮಗೆ ತಿಳಿಸುತ್ತದೆ. ಇತಿಹಾಸವೆಂಬುದು ಅದೇನೇ ಆದರೂ ಸರಿಯೇ, ನಾವು ಅಭ್ಯಾಸ ಮಾಡುತ್ತಿರುವ ಸ್ಥಳದ ಬಗ್ಗೆ ಸ್ಥಳ ಪುರಾಣವನ್ನು ತಿಳಿಯುವುದು ಅತ್ಯವಶ್ಯಕ. ಹಾಗಾಗಿ ಹಾಸನದ ಸ್ಥಳ ಪುರಾಣಗಳ ಬಗ್ಗೆ ಒಮ್ಮೆ ಮೆಲುಕು ಹಾಕುವುದೇ ಆದರೆ, ಅದೊಂದು ದಿನ ಮದುವೆಯಾಗಿ ಐದು ವರ್ಷವಾದರೂ ಸಂತಾನ ಭಾಗ್ಯ ದೊರಕದ ಒಬ್ಬ ಹೆಣ್ಣು ಮಗಳು ತನ್ನ ಕೋಪಿಷ್ಠ ಅತ್ತೆಯ ಕಣ್ಣಿಗೆ ಗುರಿಯಾಗುತ್ತಿರುತ್ತಾಳೆ. ಆಕೆಯ ಹಿಂಸೆಯನ್ನು ತಾಳಲಾರದೆ ಸೊಸೆಯು ಪ್ರತಿದಿನವೂ ಈ ದೇವರ ಬಳಿ ಬಂದು ತನ್ನ ದುಃಖವನ್ನು ತೋರಿಸಿಕೊಳ್ಳುತ್ತಿರುತ್ತಾಳೆ, ಸಂತಾನ ಭಾಗ್ಯಕ್ಕಾಗಿ ಪರಿತಪಿಸುತ್ತಿರುತ್ತಾಳೆ. ಅದೊಂದು ದಿನ ದೇವಿಯ ಧ್ಯಾನದಲ್ಲಿ ಮಗ್ನಳಾಗಿದ್ದಂತಹ ಈಕೆಯನ್ನು ಕಂಡ ಅತ್ತೆಯು ಮನೆ ಕೆಲಸವನ್ನು ಅರ್ಧದಲ್ಲಿಯೇ ಬಿಟ್ಟು ಇಲ್ಲಿ ಬಂದು ಕಾಲಹರಣ ಮಾಡುತ್ತಿರುವೆಯೇ ಎಂದು ಆಕೆಯನ್ನು ನಿಂದಿಸುತ್ತಾ ಅಲ್ಲೇ ಬಳಿ ಇದ್ದಂತಹ ಚಂದನದ ಬಟ್ಟಲಿನಿಂದ ಆಕೆಯ ಹಣೆಗೆ ಹೊಡೆಯುತ್ತಾಳೆ. ನೋವನ್ನು ತಾಳಲಾರದೆ ಅಮ್ಮ ನನ್ನನ್ನು ಕಾಪಾಡು ಎಂದು ಕೇಳಿದಾಗ ಪ್ರತ್ಯಕ್ಷಗೊಂಡಂತಹ ಹಾಸನಾಂಬೆಯು ಹಿಂಸೆ ಕೊಡುತ್ತಿದ್ದ ಅತ್ತೆಗೆ ಶಾಪವನ್ನು ನೀಡುತ್ತಾಳೆ. ಹಿಂಸೆಗೆ ಒಳಗಾಗುತ್ತಿದ್ದ ಸೊಸೆಯನ್ನು ಆಕೆಯ ಸಂಸಾರ ಜಂಜಾಟದಿಂದ ಮುಕ್ತಿ ನೀಡಿ ನೀನು ನನ್ನ ಬಳಿಯೇ ನೆಲೆ ನಿಲ್ಲು ಎಂದು ಆಶೀರ್ವದಿಸಿದರಂತೆ. ಅದರಂತೆಯೇ ಆಕೆಯು ಇಂದಿಗೂ ಸಹ ಸೊಸೆಗಲ್ಲು ಎಂದು ಪೂಜಿಸುತ್ತಿರುವುದನ್ನು ನಾವು ಕಣ್ಣಾರೆ ಕಾಣಬಹುದಾಗಿದೆ. ಪ್ರತಿ ವರ್ಷವೂ ಒಂದು ಭತ್ತದ ಮೊನೆಯಷ್ಟು ಹಾಸನಾಂಬೆಗೆ ಹತ್ತಿರವಾಗುತ್ತಿರುವ ಈಕೆ ಹಾಸನಾಂಬೆಯ ಪಾದಸ್ಪರ್ಶ ಮಾಡಿದೊಡನೆ ಅವರೊಂದಿಗೆ ಐಕ್ಯವಾಗಿ ಕಲಿಯುಗದ ಅಂತ್ಯವಾಗುತ್ತದೆ ಎಂದು ಪ್ರತೀತಿಯೂ ಕೂಡ ಇದೆ. ಹೀಗೆ ಸುಖ ಶಾಂತಿಯಿಂದ ಇದ್ದ ಜನರು ತಮಗೆ ಬರುತ್ತಿದ್ದ ಆದಾಯದಲ್ಲಿ ತಾಯಿಗೆ ಒಡವೆಯನ್ನು ಮಾಡಿಸಿ ಅರ್ಪಣೆ ಮಾಡಿರುತ್ತಾರೆ. ಇದನ್ನೆಲ್ಲ ಕಂಡ ನಾಲ್ಕು ಜನ ಕಳ್ಳರು ದೇವಿಯ ಒಡವೆಯನ್ನು ಕದಿಯಲು ಮುಂದಾಗುತ್ತಾರೆ. ಆಗ ಪ್ರತ್ಯಕ್ಷಗೊಂಡ ದೇವಿಯು ಈ ಎಲ್ಲ ಆಭರಣವು ಜನರು ಶ್ರಮವಹಿಸಿ ದುಡಿದು ಅವರ ನಂಬಿಕೆಯ ಪ್ರತೀಕವಾಗಿ ನೀಡಿರುವಂತಹ ಭಾಗ. ಅಂತಹ ಒಂದು ಭಾಗವನ್ನು ಹಾಳು ಮಾಡಲು ಬಂದಿರುವ ನಿಮಗೆ ಹಾಗೂ ನೀವು ಕಲ್ಲುಗಳು, ನಿಮಗೇಕೆ ಒಡವೆ ಎಂದು ನಿಂದಿಸಿದ ನೀವು ಸದಾ ಕಲ್ಲಾಗಿ ಹೋಗಿ ಎಂದು ಶಾಪ ಕೊಟ್ಟರಂತೆ. ಹೀಗೆ ನಿಂತಲ್ಲಿಯೇ ಕಲ್ಲಾಗಿ ಹೋದ ಕಳ್ಳರಿಗೆ ಪಕ್ಕದಲ್ಲಿಯೇ ಒಂದು ಗುಡಿಯನ್ನು ಕಟ್ಟಿಸಿರುವುದನ್ನು ಇವತ್ತಿಗೂ ನಾವು ಕಾಣಬಹುದು. ಅದೇ ಕಳ್ಳಪ್ಪನ ಗುಡಿಯಾಗಿದೆ. ಇದು ಹಾಸನಾಂಬೆಗೆ ಸಂಬಂಧಿಸಿದಂತಹ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳೊಂದಿಗೆ.